ಶ್ರೀ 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 ಡಾಕ್ಟರ್ ಶಾಂತವೀರ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ರಾಜಕೀಯ ಬಿಜೆಪಿ ಯುವ ಮುಖಂಡರಾದ ಶಿವು ಮಠ ಅವರ ಯುವ ಸಂಘಟನಾ ಕಚೇರಿಯನ್ನು ಉದ್ಘಾಟನೆ ಮಾಡಲಾಯಿತು. ಹೊಸದುರ್ಗ ನೂತನವಾಗಿ ನಿರ್ಮಿಸಲಾದ ಕಚೇರಿಯಲ್ಲಿ ಶ್ರೀ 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 ಡಾಕ್ಟರ್ ಶಾಂತವೀರ ಮಹಾಸ್ವಾಮಿಗಳು ಮಾತನಾಡಿ, ಬಿಜೆಪಿ ಯುವ ಮುಖಂಡ ಶಿವು ಮಠ ಅವರು ಉದ್ಯಮಕ್ಕಾಗಿ ರಿಯಲ್ ಎಸ್ಟೇಟ್ ಹಾಗೂ ಒಂದು ಜನರ ಒಳಿತಿಗಾಗಿ ಇವತ್ತು ದೈವಕೃಪೆ ಮತ್ತು ಗುರುಕೃಪೆ ಹಾಗೂ ಒಂದು ಸಮಾಜದಲ್ಲಿ ಹೆಸರು ಮಾಡಬೇಕು, ರಾಜಕೀಯದಲ್ಲಿ ಬೆಳೆಯಬೇಕು ಎಂದು ಆಶೀರ್ವಾದವನ್ನು ಬೇಡಿದ್ದಾರೆ. ಈ ದಿನ ಎಲ್ಲ ಗುರುಗಳು ಬಂದು ಅವರಿಗೆ ಮನಪೂರ್ವಕವಾಗಿ ಆಶೀರ್ವಾದ ಮಾಡಿದ್ದೀವಿ. ಉದ್ಯಮ ಕ್ಷೇತ್ರದಲ್ಲಿ ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ಅವರಿಗೆ ಎಲ್ಲ ರೀತಿಯಾದಂತಹ ಸಮಾರಂಭವನ್ನು ಆ ಭಗವಂತ ಉಂಟು ಮಾಡಲಿ ಎಂದು ಈ ಮೂಲಕ ಹಾರೈಸುತ್ತೇವೆ. ಚಿಕ್ಕ ವಯಸ್ಸಿನಿಂದ ಶಿವು ಅವರು ಮಠದಲ್ಲಿ ಬೆಳೆದಿರುವ ಕಾರಣಕ್ಕೆ ಎಲ್ಲ ವರ್ಗ, ಎಲ್ಲ ಜಾತಿ, ಎಲ್ಲರೊಟ್ಟಿಗೆ ಅತ್ಯಂತ ಆತ್ಮೀಯವಾಗಿ ಬೆರೆಯುವಂಥ ಗುಣ ಅವರಿಗೆ ಮುಂಚಿತವಾಗಿಯೇ ಬಂದಿದೆ. ಆದ್ದರಿಂದ ಎಲ್ಲ ವರ್ಗದ ಜನಾಂಗದೊಂದಿಗೆ ಪ್ರೀತಿಯನ್ನ ಬೆಳೆಸಿಕೊಂಡಿದ್ದಾರೆ. ಕಷ್ಟ ಎಂದರೆ ಬೇಗ ಮಿಡಿಯುವಂತಹ ಹೃದಯ ಅವರದ್ದು. ಕಷ್ಟ ಅಂತ ರಾತ್ರಿ ಒಂದು ಗಂಟೆಗೆ ಯಾರಾದರೂ ಕೇಳಿದರೂ ಕೂಡ ಎದ್ದು ಬಂದು ಮನೆ ಕೆಲಸ ಮಾಡದೇ ಇದ್ದರೂ ಸಮಾಜ ಕೆಲಸವನ್ನ ಮಾಡುವಂತಹ ಗುಣವನ್ನು ಬೆಳೆಸಿಕೊಂಡಿದ್ದಾರೆ. ಇವತ್ತು ಸಮಾಜದ ಮುಖ್ಯಾಗಿ ಕೆಲಸ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಕಚೇರಿ ಬೇಕು ಎಂದು ಸಮಾಜದ ಯುವಕರಿಗೋಸ್ಕರ, ಬಡವರಿಗೋಸ್ಕರ ಕಚೇರಿಯನ್ನು ಪ್ರಾರಂಭ ಮಾಡಿದ್ದಾರೆ. ಎಲ್ಲ ಗುರುಗಳು ಬಂದು ಇವತ್ತು ಆಶೀರ್ವಾದ ಮಾಡಿದ್ದೇವೆ. ಭಗವಂತ ಅವರಿಗೆ ಒಳ್ಳೆಯದು ಮಾಡಲಿ ಎಂದು ಈ ಮೂಲಕ ಹಾರೈಸುತ್ತೇವೆ ಎಂದು ಆಶೀರ್ವಾದ ಮಾಡಿದರು.
ಈ ದಿನ ನಮ್ಮ ಮಠದ ಶಿವು ಅವರ ಈ ಒಂದು ಕಚೇರಿಯ ಉದ್ಘಾಟನೆಯನ್ನು ನಮ್ಮ ಪರಮ ಪೂಜ್ಯ ಶಾಂತವೀರ ಮಹಾಸ್ವಾಮೀಜಿಯವರು ಹಾಗೆ ಈಶ್ವರಾಂಪುರಿ ಸ್ವಾಮಿಗಳು, ಬಸವಪ್ರಸಾದ್ ಸ್ವಾಮಿಗಳು ನಾವೆಲ್ಲರೂ ಸೇರಿ ಬಂದು ಇಲ್ಲಿ ಉದ್ಘಾಟನೆಯನ್ನು ಮಾಡಿ ನಮ್ಮ ಶಿವು ಅವರ ಕುಟುಂಬದ ವರ್ಗಕ್ಕೆ ಭಗವಂತ ಎಲ್ಲ ರೀತಿ ಒಳ್ಳೇದು ಮಾಡಲಿ ಅಂತೇಳಿ ಶುಭ ಹಾರೈಕೆಯನ್ನು ಮಾಡಿದ್ದೇವೆ.
ಮಠದ ಶಿವು ನೋಡ್ರಿ, ಆ ಹೆಸರಿನ ಜೊತೆಯಲ್ಲೇ ಮಠ ಅಂದರೆ ಶಾಂತವೀರ ಸ್ವಾಮಿಗಳ ಮಠದಲ್ಲಿ ಇದ್ದು ಅಲ್ಲಿಂದಲೇ ಬೆಳೆದು ಹಾಗೆ ನಮ್ಮ ಈಶ್ವರಪುರಿ ಸ್ವಾಮಿಗಳ ಹಾಗೂ ನಮ್ಮೆಲ್ಲ ಮಠಾಧೀಶರ ಆಶೀರ್ವಾದವನ್ನು ಪಡೆದು ಯುವ ಮುಖಂಡನಾಗಿ ಎಲ್ಲ ಜಾತಿ ಜನಾಂಗದವರ ಹಾಗೆ ಎಲ್ಲರ ಪ್ರೀತಿಯನ್ನು ಗಳಿಸಿಕೊಂಡು ಇವತ್ತು ಯುವ ಮುಂದಾಳವಾಗಿ ಬೆಳೀತಾ ಇದ್ದಾನೆ. ಅದಕ್ಕೆ ನಮ್ಮೆಲ್ಲ ಪೂಜ್ಯರ ಆಶೀರ್ವಾದ ಸದಾ ಇರುತ್ತೆ, ಸದಾ ಉತ್ಸಾಹಿ, ಹಾಗೆ ಏನಾದರೂ ಜನರಿಗೆ ಒಳ್ಳೇದು ಮಾಡಬೇಕು ಅನ್ನುವಂತಹ ಹಂಬಲ ಇದೆ. ಹಂಬಲಕ್ಕೆ ಜನಗಳ ಬೆಂಬಲ ಸಿಗಲಿ, ಆ ಮೂಲಕ ಉತ್ತಮ ರೀತಿಯಲ್ಲಿ ಬೆಳವಣಿಗೆ ಆಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿ ಶುಭ ಹಾರೈಕೆಯನ್ನು ಮಾಡ್ತೇವೆ.
ಶಿವರಾಜ್ ಕುಮಾರ್ ಮತ್ತು ಶಿವಮಠ ಅವರು ತಮ್ಮ ಆ, ಉದ್ಯಮಕ್ಕಾಗಿ ಮತ್ತು ರಿಯಲ್ ಎಸ್ಟೇಟ್ಗಾಗಿ ಒಂದು ಕಚೇರಿಯನ್ನು ತೆರಿಬೇಕು ಅನ್ನುವಂಥ ಹಂಬಲದೊಂದಿಗೆ ಇವತ್ತು ದೈವಕೃಪಾ ಮತ್ತು ಗುರುಕೃಪ ಆಶೀರ್ವಾದವನ್ನು ಬೇಡಿದರೆ ಎಲ್ಲ ಗುರುಗಳು ಬಂದು ಮನಪೂರ್ವಕವಾಗಿ ಅವ್ರಿಗೆ ಇವತ್ತು ನಾವು ಆಶೀರ್ವಾದ ಮಾಡಿದ್ವಿ. ಉದ್ಯಮ ಕ್ಷೇತ್ರದಲ್ಲಿ ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ಅವ್ರಿಗೆ ಎಲ್ಲ ರೀತಿಯಾದಂಥ ಸನ್ಮಂಗಲವನ್ನು ಭಗವಂತ ಉಂಟು ಮಾಡಲಿ ಅಂತೇಳಿ ಈ ಮೂಲಕ ಹಾರೈಸ್ತೀವಿ. ಅವನು ಚಿಕ್ಕ ವಯಸ್ಸಿಂದನೂ ಮಠದಲ್ಲಿ ಬೆಳೆದಿರೋ ಕಾರಣಕ್ಕೆ ಎಲ್ಲ ವರ್ಗ, ಎಲ್ಲ ಜಾತಿ, ಎಲ್ಲರೊಟ್ಟಿಗೆ ಅತ್ಯಂತ ಆತ್ಮೀಯವಾಗಿ ಬೆರೆಯುವಂಥ ಗುಣ ಅವನಲ್ಲಿ ಬೈ ಬರ್ತೇ ಬಂದ್ಬಿಟ್ಟಿದೆ. ಅದು ಅವನು ಹುಟ್ಟಾಗಿಂದನೂ ಕೂಡ ಬೇರೆ ಬೇರೆ ಜನಾಂಗದ ಜೊತೆಗೆ ಇದ್ಕೊಂಡು ಎಲ್ಲ ವರ್ಗದ ಪ್ರೀತಿಯನ್ನು ಗಳಿಸ್ಕೊಂಡು, ಕಷ್ಟ ಅಂದರೆ ಬೇಗ ಮಿಡಿಯುವಂಥ ಹೃದಯ ಅವನು. ಅವನು ನೋಡಲಿಕ್ಕೆ ಒರಟ ಕಾಣ್ತಾನೆ, ಮಾತಾಡೋದು ಒರಟ ಕಾಣ್ತಾನೆ, ಆದರೆ ಅವ್ನು ಕಷ್ಟ ಅಂತ ರಾತ್ರಿ ಒಂದು ಗಂಟೆಗೆ ಯಾರು ಕೇಳಿದ್ರು ಕೂಡ ಎದ್ದು ಬಂದು ಮನೆ ಕೆಲಸ ಮಾಡ್ದಾಗಿದ್ದರೂ ಸಮಾಜ ಕೆಲಸ ಮಾಡುವಂಥ ಗುಣವನ್ನು ಚಿಕ್ಕ ವಯಸ್ಸಿಂದ ಬೆಳೆಸ್ಕೊಂಡಿದ್ದಾನೆ. ಇವತ್ತು ಸಮಾಜದ ಮುಖ್ಯ ಕೆಲಸ ಮಾಡಬೇಕು ಅನ್ನೋ ಕಾರಣಕ್ಕೆ ಒಂದು ಕಚೇರಿ ಬೇಕು ಅಂತೇಳಿ ಕಚೇರಿಯನ್ನು ಪ್ರಾರಂಭ ಮಾಡಿದ್ದಾನೆ. ಎಲ್ಲ ಗುರುಗಳು ಬಂದು ಇವತ್ತು ಆಶೀರ್ವಾದ ಮಾಡಿದ್ವಿ. ಭಗವಂತ ಅವ್ರಿಗೆ ಒಳ್ಳೇದು ಮಾಡಲಿ ಅಂತೇಳಿ ಈ ಮೂಲಕ ಹಾರೈಸ್ತೇವೆ, ಆಶೀರ್ವದಿಸ್ತೇವೆ. ಎಲ್ಲರಿಗೂ ಶರಣು ಶರಣಾರ್ಥಿ.